ಯಾಕ ಗೆಳೆಯ?
ಮನಸ ಕೊಡಕ ಮನಿಗೆ ಬಂದರ್
ಮಾತಾಡವಲ್ಲಿ ಯಾಕ ರಾಜ? ನನ್ನ ಮೃತ ನಿನ್ನ ಮ್ಯಾಲ ಒಟ್ಟ ಇಲ್ಲ ನೋಡ ರಾಜ.
ನಾಯಿ ನಾ ಇರತನಲ್ಲ ಗೆಳೆಯನ್ ತಂಗಿ ಮ್ಯಾಲ ಮಾಡಿದಿ ರಾಜ.
ಏ ಮನಸ್ಸ ಕೊಡಕ ಮನಿಗೆ ಬಂದರ ಮಾತಾಡವಲ್ಲಿ ಯಾಕ ರಾಜ? ಮನಸ್ಸ ಕೊಡಕ ಮನಿಗೆ ಬಂದರ ಮಾತಾಡವಲ್ಲಿ ಯಾಕ ರಾಜ? ನನ್ನ ಮನಸ್ಸ ನಿನ್ನ ಮ್ಯಾಲ ಒಟ್ಟ ಇಲ್ಲ ದೇವರಾಣಿ, ಮನ್ನ ಮನಸ್ಸ ನಿನ್ನ ಮ್ಯಾಲ ಒಟ್ಟ ಇಲ್ಲ ರೇವರಾಣಿ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ?
ಯಾಕ್ರಿಪ್ಪ?
ಯಾಕ್ರಿಪ್ಪ?
ಅಲ್ಲ, ನಿಮ್ಮಷ್ಟೇನು ಜಾನಪದ ಹಾಡಾಕ ನಮಗೇನಿಲ್ಲ, ಜಾನಪದ ಹಾಡಾಕ ಕರ್ಸಿಲ್ಲ.
ಆಹಾ.
ಯಾಕಂತ ಕೇಳಿದ್ರ, ಇವತ್ತಿನ ದಿನ ಏನ್ ಹಾಡಬೇಕಾಗೈತಿ, ಇಲ್ಲಿ ಏನ್ ಮಾತಾಡ್ಬೇಕಾಗೈತಿ ಅಂತ ಕೇಳಿದ್ರ, ಯಾರಿಗೆ ಎಷ್ಟು ಬರ್ತೈತಿ ಅಷ್ಟನ್ನ ಹೇಳ್ಬೇಕಾಗ್ಯದ.
ಹೌದ್. ಏನ್ರಿಪ್ಪ ಅದು? ಹೌದು ಹೌದು.
ಅದಕ್ಕೆ ಯಾಕಂತ ಕೇಳಿದ್ರ, ಅದಕ್ಕೆ ಯಥಾ ಪ್ರಕಾರವಾಗಿ ಇನ್ನೊಂದ್ ಎರಡು ನೋಡಿ ಅಂತ ಸರ್ಜೋಡಿ ಕೆಲವಂತ್ರಿ ಪಾಳಿ ಕೊಡುನು, ಹೆಂಗ ಬರ್ತಾರ ನೋಡು.
ಹಾ. ಹೌದ್. ಹೌದ್ ಹೌದ್. ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದವ್ರಿ.
ಪ್ರಕೃತಿಯಿಂದ ಹೇಳುವುದಕ್ಕ ಯೋಗ ನಂದಿನಿ ತಿಳಿಬೇಕ.
ಏ ಪ್ರಕೃತಿಯಿಂದ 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 ಹೇಳೋದಕ್ಕ ಯೋಗ ನಂದಿನಿ ಕೇಳ ಮನಕ
ಸನಕಾದಿ ಮುನಿಗಳ ಸ್ತೋತ್ರ ಮಾಡ್ಯಾರೋ ಯೋಗೇಶ್ವರಿದ ತಿಳಿ.
ಹಿಡಿತರಕ.
ಸನಕಾದಿ ಮುನಿಗಳ ಸ್ತೋತ್ರ ಮಾಡ್ಯಾರೋ ಯೋಗೇಶ್ವರಿದ ತಿಳಿ ಮನಕ.
ಏ ಕಚ ಕುಚು ಕಚ ಕೂಚು, ಏ ಕಚ ಕುಚು ಕಚ ಕುಚು ಹಂಗ್ಯಾಕ ನೀವು ಯಾರ ಬಂದಿರಿ ಬರ್ರಿ ಹಾಡೋದಕ್ಕ? ಕಚಿ ಕುಚಿ ಕಚಿ ಕುಚಿ ಹಂಗ್ಯಾಕ ಸ್ವಲ್ಪ ಯಾರು ಬಂದಾರ ಬಾ ತಿಳ್ ಹಾಡಾಕ.
ಹೆಂಗ ಹೇಳಬೇಕು ದೈವಕ ಕುಂತ ಕೇಳರಿ ನೀವು ಬೆಳತನಕ.
ಹೆಂಗ ಹೇಳ ನೀ ದೈವಕ, ಕುಂತ ಕೇಳಬೇಕ ದೈವ ಮನಕ.
ಗಂಡ ಯಾಚ ಅಂತ ಹರ್ಯಾಡ ಬ್ಯಾಡೋ ತಿಳ್ಕೋಬೇಕ ನಿನ್ನ ಮನಕ.
ಮನಕ.
ತಪ್ಪಾಸಿ ಹುಡುಗಿ ಕೈಯಾಗ ಸಿಕ್ಕರ ಕಬ್ರತ್ತಿಕನಿಂದ ಹೋಗ ಬೆಳಕ.
ಕಚಿ ಕುಚಿ ಕಚಿ ಕುಚಿ ಹಂಗ್ಯಾಕ ನೀವು ಯಾರ್ಯಾರ ಬಂದಿರಿ ಬರ್ರಿ ಹಾಡುದಕ್ಕ? ಕಚಿ ಕುಚಿ ಕಚಿ ಕುಚಿ ಹಂಗ್ಯಾಕ ನೀವು ಯಾರ ಬಂದಿರಿ ಬರ್ರಿ ಹಾಡುದಕ್ಕ?
ತಪ್ಪಸಿ ಗೋಕಾಕ
ತಾಲೂಕ ಕಮಲಾದೇವಿ ಅಲ್ಲಿ ನೆನೆಯುವುದಕ್ಕ. ತಪ್ಪಸಿ ಕೇಳ ತಪ್ಪಸಿ, ಏ ತಪ್ಪಸಿ ತಾಲೂಕ ಕಮಲಾದೇವಿಯಲ್ಲಿ ನೆನೆಯುವುದಕ್ಕ ನಾಗನೂರ ಮಲ್ಲಣ್ಣ ಸಾಹಿತ್ಯ ಬರೆದು ನಾಡಾಗ ಕೇಳಿಂಗ ಬೆಳೆಯುವುದಕ್ಕ ನಾಗನೂರ ಮಲ್ಲಣ್ಣ ಸಾಹಿತ್ಯ ಬರೆದು
ಹಾಡಿ ಹೇಳುವೇನ ದೈವಕ.
ಕಚಿ ಕುಚಿ ಕಚಿ ಕುಚಿ ಹಂಗ್ಯಾಕ ನೀವು ಯಾರ್ಯಾರು ಬಂದಿರಿ ಬರ್ರಿ ಹಾಡುದಕ್ಕ. ಕಚಿ ಕುಚಿ ಕಚಿ ಕುಚಿ ಹಂಗ್ಯಾಕ ನೀವು ಯಾರ್ಯಾರು ಬಂದಿರಿ ಬರ್ರಿ ಹಾಡುದಕ್ಕ.
ಗೋಕಾಕ, ಗೋಕಾಕ ತಪ್ಪಾಸಿ ಗೋಕಾಕ ತಾಲೂಕ ಜಾಹಿರ ಬೆಳಗಾವ ಜಿಲ್ಲಾ.
ಏ ಗೋಕಾಕ, ಏ ಗೋಕಾಕ, ಏ ತಾಲೂಕ ಇರುವುದು ಗೋಕಾಕ, ತಪ್ಪಾಸಿ ಜಾಹಿರ ದೇಶಕ ತಪ್ಪಾಸಿ. ಏ ಕಮಲಾದೇವಿಯಲ್ಲಿ ಬಂದ ನೆನದಾಳ ಹಾಡಿ ಹೇಳುವೆ ದೈವಕ. ಕಮಲಾದೇವಿಯಲ್ಲಿ ಬಂದ ನೆನದಾಳ ಹಾಡಿ ಹೇಳುವೆ ದೈವಕ. ಕಚಿ ಕುಚಿ ಕಚಿ ಕುಚಿ ಹಂಗ್ಯಾಕ ನೀವು ಯಾರ ಬಂದಿರಿ ಬರ್ರಿ ಹಾಡುದಕ್ಕ. ಕಚಿ ಕುಚಿ ಕಚಿ ಕುಚಿ ಹಂಗ್ಯಾಕ ನೀವು ಯಾರ್ಯಾರು ಬಂದಿರಿ ಬರ್ರಿ ಹಾಡುದಕ್ಕ. ಆ, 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 ಅರಳುವ ಹೂಗಳೇ.